Hey guys, welcome back to our channel. So guys, ಇವತ್ತು ಬಂದ್ಬಿಟ್ಟು ಒಂದು ಬಿಗ್ ಚೇಂಜ್ ಇದೆ ನಮ್ಮ ಚಾನಲಲ್ಲಿ. ಏನು ಅಂತಂದರೆ, ನಮ್ಮ ಚಾನಲ್ನ ನೇಮ್ನ ಚೇಂಜ್ ಮಾಡಿದ್ದೀವಿ. Cooking with Saritha vlog ಅಂತ ಇದ್ದಿದ್ದನ್ನು ಸರಿತಾಸ್ ಫ್ಯಾಮಿಲಿ ಅಂತ ಮಾಡಿದ್ದೀವಿ.
ಹೇ ಗಾಯ್ಸ್, ಸೊ ಇವತ್ತು ನಾನು ಬೆಳಗ್ಗೆನೇ ನನ್ನ ಹಳೆಯ ಸ್ಕೂಲಿಗೆ ಹೋಗಿದ್ದೆ. ಆ ಸ್ಕೂಲಲ್ಲಿ ಇನ್ನೂ ಎಕ್ಸಾಮ್ಸ್ ಮುಗ್ದಿರಲಿಲ್ಲ. I think ನಾಳೆ ಮುಗಿಯುತ್ತೆ ಅಂತ ಅಂದ್ಕೊತೀನಿ. ಸೊ ಇನ್ನೂ ಮುಗ್ದೇ ಇರಲಿಲ್ಲ ಅಂದ್ಬಿಟ್ಟು ಹೋಗಿದ್ದೆ ಒಂದು ಸರಿ ಸ್ಕೂಲ್ಗೆ. ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಇಬ್ಬರು ಹೋಗಿದ್ವಿ. ಹೋಗ್ಬಿಟ್ಟು ಅಲ್ಲೆಲ್ಲ ಟೀಚರ್ಸ್ನ ಮಾತಾಡಿಸ್ಕೊಂಡು, ಸ್ಕೂಲೆಲ್ಲ ನೋಡಿಕೊಂಡು, ಫುಲ್ಲು ಸ್ಕೂಲ್ ಮುಗಿಯೋವರೆಗೂ ಇದ್ಬಿಟ್ಟು ಸ್ಕೂಲ್ ವ್ಯಾನಲ್ಲೇ ವಾಪಸ್ ಬಂದ್ವಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ ಬೆಳಗ್ಗೆಯಿಂದ. ಇವಾಗ ಬಂದ್ನಲ್ವಾ, ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಅಕ್ಕ ಮತ್ತು ಅಮ್ಮ ಎಲ್ಲದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ. ನಾನು ಸ್ಕೂಲಿಗೆ ಹೋಗ್ಬಿಟ್ಟು ಫುಲ್ಲು ಫ್ರೆಂಡ್ ಜೊತೆ ಎಂಜಾಯ್ ಮಾಡಿಕೊಂಡು ಬಂದಿದ್ದೆ.
ಹಬ್ಬದ ಕೆಲಸ ಇನ್ನೂ ಮುಗ್ದಿಲ್ಲ. ಹಬ್ಬದ ಕೆಲಸ ಮುಗಿಯೋ ಅಷ್ಟರಲ್ಲಿ ಒಂದು ವೀಕ್ ಆದರೂ ಹಿಡಿಯುತ್ತೆ. ನಾನು ಸ್ಕೂಲಿಗೆ ಹೋಗಿದ್ರಿಂದ ಇವತ್ತಿನ ಕೆಲಸದಲ್ಲಿ ಏನೂ ಮಾಡಿಲ್ಲ ನಾನು. ಅಮ್ಮ ಮತ್ತು ಅಕ್ಕ ಇಬ್ಬರೇ ಫ್ಯಾಂಟ್ರಿ ಯೂನಿಟ್ ಎಲ್ಲದನ್ನು ಕ್ಲೀನ್ ಮಾಡಿಬಿಟ್ಟು, ಇದೆಲ್ಲದನ್ನು ಅದರೊಳಗೆ ಏನಿತ್ತು ಅದೆಲ್ಲ ಹೊರಗೆ ತೆಗ್ದು ಇಟ್ಟಿದ್ದಾರೆ. ಎಲ್ಲದನ್ನು ಕ್ಲೀನ್ ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ಅಕ್ಕ ಇಲ್ಲಿ ಒಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದಾಳೆ. ನಾನು ಬರೋ ಅಷ್ಟರಲ್ಲಿ ಎಲ್ಲದನ್ನು ತೆಗೆದ್ಬಿಟ್ಟು ನೀಟಾಗಿ ಕ್ಲೀನೆಲ್ಲ ಮಾಡಿ ಅದನ್ನು ಎಲ್ಲದನ್ನು, ಅಂದರೆ ನಿನ್ನೆ ಹೇಗೆ ತೆಗ್ದಿದ್ರು ಕಿಚನಿಂದು ಎಲ್ಲ ಬಾಕ್ಸೆಲ್ಲ ಇರೋದೆಲ್ಲ ಕವರಿಗೆ ಹಾಕಿಬಿಟ್ಟು, ಅದೇ ಥರ ಫ್ಯಾನ್ಸಿ ಯೂನಿಟಲ್ಲಿ ಇದ್ದಿದ್ದನ್ನು ಎಲ್ಲದನ್ನು ಬಾಕ್ಸೆಲ್ಲ ಖಾಲಿ ಮಾಡಿಬಿಟ್ಟು ಅದನ್ನು ಎಲ್ಲ ವಾಶ್ ಮಾಡಿ ಇಟ್ಟಿದ್ದರು. ಇಲ್ಲಿ ಎಲ್ಲದನ್ನು ನೀಟಾಗಿ ಒರೆಸ್ಬಿಟ್ಟು ಇಟ್ಟಿದ್ದಾರೆ. ತುಪ್ಪದ ಬಾಟಲು ಮತ್ತು ಟಿಶ್ಯೂ ಪೇಪರ್ಸ್ ಅದೆಲ್ಲದನ್ನು ಹಾಗೆ ಬಿಟ್ಟು ಹಾಗೆ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಅಮ್ಮ ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲದನ್ನು ಫ್ರಿಜ್ಜಿಂದ ತೆಗಿತಾ ಇದ್ದಾರೆ ಕ್ಲೀನ್ ಮಾಡೋದಕ್ಕೆ ಅಂದ್ಬಿಟ್ಟು. ಅಮ್ಮ ಇಲ್ಲಿ ಎಲ್ಲದನ್ನು ಹೊರ್ಗಡೆ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಎಲ್ಲ ಇರೋದನ್ನು ತಕ್ಕೊಂಡೋಗಿ ತೊಳಿತಾರೆ. ನಾನು ಫ್ರಿಜ್ಜೆಲ್ಲದನ್ನು ನೀಟಾಗಿ ಒರೆಸ್ಕೊತೀನಿ. ಈ ಫ್ರಿಜ್ಜನ್ನು ನಾನು ಬಂದಮೇಲೆ ಕ್ಲೀನ್ ಮಾಡ್ತಾ ಇರೋದು, ಹಾಗಾಗಿ ಅದನ್ನು ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಒರೆಸೋದಕ್ಕೆ ಎಲ್ಲದನ್ನು ಹೊರ್ಗಡೆ ತೆಗೆಸ್ಕೊಂಡೆ. ಇವಾಗ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬೇಕು. ಈಗ ಎಲ್ಲದನ್ನು ಒರೆಸ್ಕೊಂಡಾಗಿದೆ. ಐಸ್ ಬಾಕ್ಸ್ ಒಂದು ಕ್ಲೀನ್ ಮಾಡಬೇಕಿತ್ತು. ಅದರಲ್ಲಿ ಇನ್ನೂ ಐಸ್ ಕ್ಯೂಬ್ ಕರಗಿರಲಿಲ್ಲ. ಸ್ವಲ್ಪ ಕರ್ಗಿದ ಮೇಲೆ ಅದನ್ನು ಕ್ಲೀನ್ ಮಾಡ್ಕೊಬೇಕು. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ನೀಟಾಗಿ. ಹಾಗೆ ಹೊರ್ಗಡೆನೂ ಸಹ ಎಲ್ಲದನ್ನು ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇಲ್ಲಿ ಅಕ್ಕ ಮತ್ತು ಅಮ್ಮ ಸೇರಿಬಿಟ್ಟು, ಅಂದರೆ ಫ್ಯಾಂಟ್ರಿ ಯೂನಿಟಲ್ಲಿ ಏನೇನು ಬಾಕ್ಸಿಂದೆಲ್ಲ ತೆಗ್ದ್ಬಿಟ್ಟು ವಾಶ್ ಮಾಡಿದರು, ಅದೆಲ್ಲ ಡ್ರೈ ಆಗಿತ್ತು. ಇವಾಗ ಅದಕ್ಕೆ ಎಲ್ಲದನ್ನು ಹಾಕಿ ಇಡ್ತಾ ಇದ್ದಾರೆ ಇಬ್ಬರು ಇವಾಗ.
ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ನೈಟ್ ಆಗಿತ್ತು. ಅಮ್ಮ ಇಲ್ಲಿ ವೆಜ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಅದಕ್ಕೆ ಫಸ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಪಲಾವ್ ಎಲೆ ಹಾಗೆ ಎಲ್ಲ ಸ್ಪೈಸಸ್ನ ಹಾಕ್ಕೊಂಡಿದ್ದಾರೆ. ಅದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಆನಿಯನ್ದು. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊತಾ ಇದ್ದಾರೆ. ಹಸಿ ಮೆಂತ್ಯ ಸೊಪ್ಪು ಇತ್ತು ಅಂತ ಅಂದರೆ ಅದನ್ನು ಹಾಕ್ಕೊಬೋದು, ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್ ಅಂತ ಹೇಳಿದ್ರು ಅಮ್ಮ. ಮೆಂತ್ಯ ಸೊಪ್ಪು ಹಾಕಿದ್ರೆ ಅದನ್ನು ಹಾಕ್ಕೊಬೋದು. ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದಾರೆ ಒಂದು ಐದು. ಅದನ್ನು ಮಧ್ಯಕ್ಕೆ ಸಣ್ಣದಾಗಿ ಓಪನ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದಾರೆ, ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದಾರೆ, ಒಂದು ಎರಡು ಸ್ಪೂನು ಹಾಕ್ಕೊಂಡು ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತಾ ಇದ್ದಾರೆ. ಈಗ ಇದಕ್ಕೆ ಒಂದು ಎರಡು ಟೊಮೊಟೊನ ಸೇರಿಸ್ಕೊತಾ ಇದ್ದಾರೆ, ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದಾರೆ. ಸಾಲ್ಟ್ ಹಾಕ್ಕೊಳೋದ್ರಿಂದ ಟೊಮೊಟೊ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿದ್ರು ಅಮ್ಮ. ಸಾಲ್ಟು ಇಲ್ಲ ಅಂತ ಅಂದರೆ ಅರಿಶಿನ ಪುಡಿನ ಹಾಕ್ಕೊಬೇಕು. ಅದನ್ನು ಹಾಕ್ಕೊಳೋದ್ರಿಂದ ಟೊಮೊಟೊ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿದ್ರು. ಇವಾಗ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಬೇಯೋದಕ್ಕೆ ಬಿಡ್ತಾ ಇದ್ದಾರೆ. ಇದೆಲ್ಲ ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಮಟನ್ ಸಾಂಬಾರು ಪೌಡರ್ನ ಹಾಕ್ಕೊತಾ ಇದ್ದಾರೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೆ ವೆಜಿಟೇಬಲ್ಸ್ನ ಹಾಕ್ತಾ ಇದ್ದಾರೆ. ಆಲೂಗೆಡ್ಡೆ, ಕ್ಯಾರೆಟ್ ಮತ್ತು ಮುಳ್ಗಾಯಿನ ಹಾಕ್ಕೊಂಡಿದ್ದಾರೆ. ನಾನು ಫಸ್ಟ್ಗೆ ಮುಳ್ಗಾಯಿ ಹಾಕಿಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದಾರಲ್ವ, ನಿಜವಾಗ್ಲೂ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ತಿಂದು ನೋಡಿದ್ಮೇಲೆ ಟೇಸ್ಟು ತುಂಬಾ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಇವಾಗ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಆವಾಗಲೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ರು. ಇವಾಗ ಟೇಸ್ಟಿಗೆ ಎಷ್ಟು ಬೇಕು ನೋಡಿಬಿಟ್ಟು ಕರೆಕ್ಟಾಗಿ ಸಾಲ್ಟನ್ನ ಹಾಕ್ಕೊತಾ ಇದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಟ್ರೈ ಮಾಡಿ
ಈ ವೆಜ್ ಬಿರಿಯಾನಿನ ಮುಳುಗಾಯಿ ಹಾಕಿ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು, ನನಗೆ ತುಂಬ ಇಷ್ಟ ಆಯಿತು. ಇವಾಗ ಇದನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದು ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬಿಡ್ತಾ ಇದ್ದಾರೆ ಬೇಯೋದಕ್ಕೆ ಅಂದ್ಬಿಟ್ಟು. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬೆಂದಿದೆ ಅಂತ ಅಂದಮೇಲೆ ಇದಕ್ಕೆ ವಾಶ್ ಮಾಡಿರೋ ಅಂಥ ಅಕ್ಕಿನ ಹಾಕ್ಕೊತಾ ಇದ್ದಾರೆ.
ಅಕ್ಕಿನ ಹಾಕ್ಕೊಂಡು ನೀರೇನು ಹಾಕದೇ ಇರೋ ಹಾಗೆ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಅದನ್ನು. ಇದೆಲ್ಲ ಫ್ರೈ ಆದಮೇಲೆ ಹಾಗೆ ಪಕ್ಕದಲ್ಲಿ ಸ್ವಲ್ಪ ನೀರನ್ನ ಬಿಸಿ ಆಗೋಕ್ಕೆ ಇಟ್ಟಿದ್ರು. ಎಷ್ಟು ಅಕ್ಕಿಗೆ ನೀರು ಬೇಕು ಅಷ್ಟನ್ನು ಅದನ್ನು ಸಹ ಇವಾಗ ಹಾಕ್ಕೊತಾ ಇದ್ದಾರೆ. ಹಾಕ್ಕೊಂಡು ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಲೈಟಾಗಿ ಲೆಮನ್ನ ಹಿಂಡ್ಕೊಳ್ತಾ ಇದ್ದಾರೆ. ಮೊಸರು ಇದ್ದಿದ್ರೆ ಮೊಸರನ್ನ ಹಾಕ್ಕೊಳ್ಬೇಕಿತ್ತು, ಮೊಸರು ಇರಲಿಲ್ಲ, ಅದಕ್ಕೆ ಲೆಮನ್ನ ಹಾಕ್ಕೊತಾ ಇದ್ದಾರೆ. ಲೆಮನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಇದು ಸ್ವಲ್ಪ ಇವಾಗ ಕುದೀತಾ ಇದೆ. ಒಂದು ಲಿಡ್ ಕ್ಲೋಸ್ ಮಾಡಿ ಬಿಡ್ತಾ ಇದ್ದಾರೆ. ನೀವು ಕುಕ್ಕರಲ್ಲಿ ಮಾಡ್ಕೊಳ್ಳೋದು ಅಂತ ಆದರೆ ಅಕ್ಕಿ ಮತ್ತು ವಾಟರ್ ಹಾಕಾದ್ಮೇಲೆ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ವಿಷಲ್ಸ್ ಕೂಗಿಸ್ಕೊಬೇಕು. ಇಲ್ಲಿ ಅಮ್ಮ ಪ್ಯಾನಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಇದು ಇವಾಗ ಸ್ವಲ್ಪ ನೀರು ಕಮ್ಮಿ ಆಗಿದೆ, ಒಂದು ಸ್ವಲ್ಪ ಬೆಂದಂಗೆ ಆಗಿದೆ ಅಕ್ಕಿ. ಇವಾಗ ಟೇಸ್ಟ್ ನೋಡ್ಕೊಳ್ತಾ ಇದ್ದಾರೆ ಅಮ್ಮ, ಟೇಸ್ಟ್ ಎಲ್ಲ ಸರಿ ಇದೆಯಾ ಅಂತ ಹೇಳಿಬಿಟ್ಟು. ನೀವು ಸಹ ಟೇಸ್ಟ್ ನೋಡ್ಕೊಳ್ಳಿ. ಸ್ವಲ್ಪ ಸಪ್ಪೆ ಆಗಿತ್ತು, ಅಂದರೆ ಇವಾಗ ಕರೆಕ್ಟ್ ಇತ್ತು. ಅಕ್ಕಿ ಬೆಂದಾದ್ಮೇಲೆ ಸ್ವಲ್ಪ ಸಪ್ಪೆ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದಾರೆ, ಒಂದೆರಡು ಸ್ಪೂನು ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ತಾ ಇರೋದು. ಹಾಗೆ ತುಪ್ಪನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ. ಹಾಗೆ ಇದು ಇವಾಗ ಸ್ವಲ್ಪ ಕುದಿಯೋದಕ್ಕೆ ಶುರು ಆಯಿತು. ಮತ್ತೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮ್ ಮಾಡಿಬಿಟ್ಟು ಬಿಟ್ಟಿದ್ದಾರೆ. ಇವಾಗ ಇದು ಫುಲ್ಲು ಆಗಿದೆ, ವೆಜ್ ಬಿರಿಯಾನಿ ರೆಡಿ ಆಗಿದೆ. ಲೋ ಫ್ಲೇಮ್ ಮಾಡಿ ಬಿಟ್ಟಿದ್ರಲ್ವಾ, ಅದು ಎಲ್ಲ ನೀಟಾಗಿ ಬೆಂದ್ಬಿಟ್ಟು ಇವಾಗ ರೆಡಿಯಾಗಿದೆ. ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲದನ್ನು. ಇವಾಗ ಊಟ ಮಾಡೋಣ ಅಂತ ಬಂದ್ವಿ. ಅಮ್ಮ ಇಲ್ಲಿ ಬಡಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಾಗಿತ್ತು ವೆಜ್ ಬಿರಿಯಾನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು.
ನೋಡಿ ಗೈಸ್, ನಮ್ಮಮ್ಮ ಮೆಣಸಿನ್ಕಾಯಿ ಹಾಕೋದೆ ಬಿರಿಯಾನಿಗೆ.
ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.